ಫಸ್ಟ್ ಓಟ್ ಹಾಕ್ಬಿಡಮ್ಮ. ಬರ್ರಿ ಎಲ್ಲ ಬರ್ರಿ. ಏನಲ್ಲ?
ಹಂಗಾರೆ ನನಗಿಂತ ನಿನ್ಗೆ ಎಲೆಕ್ಷನ್ ಹೆಚ್ಚಾಗೋಯ್ತಾ?
ಎಲೆಕ್ಷನ್ ಮುಂದೆ ನನ್ಗೆ ಯಾವನು ಲೆಕ್ಕಕ್ಕಿಲ್ಲ, ಪಕ್ಕಕ್ಕೆ ನಿಂತ್ಕೊಳ್ಳಲಿ.
ಹೌದಾ ಮಿಸ್ಟರ್ ನೊದೆಕೊಪ್ಪಲ್ ದೇವರಾಜು?
ನಾಲ್ಗೆ ಯಾಕೋ ತುಂಬಾ ಜಾರ್ತಾ ಇದೆ.
ನಾಲ್ಗೆ ತ್ಯಾವಾಗಿರ್ತದೆ, ಅತ್ತೆಗೆ ಜಾರ್ತಾ ಇದೆ.
ನಾನು ನೋಡ್ತೇನೆ, ನಿನ್ನಲ್ಲಿ ತುಂಬಾ ಚೇಂಜ್ ಕಾಣ್ತಾ ಇದೆ.
ಚಡ್ಡಿ ಜೋಬಲ್ ನೋಡು, ನೋಟ್ ಕಾಣ್ತದೆ.
ನಾನ್ ಯಾರು ಅಂತ ಇನ್ನ ಗೊತ್ತಿಲ್ಲ.
ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ ಬಾಗಿನ ಬೋಗಿ ಕಾಕಂದಾಗ್ಲೇ ಗೊತ್ತಾಯ್ತು ಕಣ ನೀನ್ ಯಾರು ಅಂತ.
ನಾನೊಬ್ಬ ಪೊಲಿಟಿಷಿಯನ್, ನೆನ್ಪಿರ್ಲಿ.
ಪಮೋರಿಯನ್ ನಾಯಿಗೆ ಪ್ಯಾಂಟ್ ಹಾಕ್ತಂಗಿದ್ದೆ, ನೀನ್ ಯಾವ ಪೊಲಿಟಿಷನ್? ನಮ್ಮೂರ್ ಮಿಡ್ಲ್ ಸ್ಕೂಲ್ ಮೇಡಮ್ಗೆ ಒಂದು ಕಾಲಿಲ್ಲ, ಮರದ ಕಾಲ್ ಹಾಕಿಸ್ಕೊಡು ಅಂತ ಕೇಳಿದ್ಕೆ ಫೋನ್ ಇಂದ ಒಂದು ಮಿಸ್ ಕಾಲ್ ಕೊಟ್ಬಿಟ್ಟು, ಮಿಸ್ಸು ಕಾಲ್ ಕೊಟ್ಬಿಟ್ಟೆ, ಮಿಸ್ಸು ಕಾಲ್ ಕೊಟ್ಬಿಟ್ಟೆ ಅಂತ ಊರ್ ತುಂಬಾ ಹೇಳ್ಕೊ ಬಂದವನಲ್ವ ನೀನು?
ಹೊರಗಡೆ ನನ್ ಬೆಲೆ ಏನು ಅಂತ ಗೊತ್ತಾ?
ಮಿಸ್ಗೆ ಕಾಲ್ ಕೊಟ್ಬಿಟ್ಟು, ಮಿಸ್ ಕಾಲ್ ಕೊಟ್ಬಿಟ್ಟು.
ಏನ್ ಒಂದ್ 2ರಿಂದ 3 ಸಾವಿರ ಇರ್ಬೋದಾ?
ನನ್ಗೆ DCP ಗಂಟ ಗೊತ್ತು.
DCP ಯಾವ್ದಲ್ಲ, ಬರೀ ಮೂರೇ ಮೂರ್ ಅಕ್ಷರ. ನನಗೆ ಎ ಇಂದ ಜೆಡ್ ಗಂಟ 26 ಅಕ್ಷರನು ಗೊತ್ತು, ಹೇಳ.
ಏ, ನಿನ್ನಂತ ಕಾರ್ಯಕರ್ತರು ಊರ್ಗೆ 10 ಜನ ಹುಟ್ಟಾಕ್ತೀನಿ, ಹೋಗಲ್ಲಿ.
ಏ, ಮನ ಮೇಲೆ ಒಂದೇ ಸಿಂಟೆಕ್ಸ್, ಊರ್ಗೊಬ್ನೇ ರೋಲೆಕ್ಸ್. ಬ್ರೆಜಿಲ್ ಬೈಪಾಸ್ ಅಲ್ಲಿ ಬುಲೆಟ್ ಪ್ರೂಫ್ ಲುಂಗಿ ಮಾರಿ, ಉಕ್ರೇನ್ ಫುಟ್ಪಾತ್ ಅಲ್ಲಿ ವಾಟರ್ ಪ್ರೂಫ್ ವಡೆ ಮಾರಿ, RDX bomb online ಅಲ್ಲಿ ಆರ್ಡರ್ ಮಾಡಿ ಅಂಡರ್ವೇರ್ ಜಾಬ್ ಅಲ್ಲಿ ಇಟ್ಕೊ ಓಡಾಡ್ದವನು ಕಣೋ ಈ ರೋಲೆಕ್ಸ್.
ಹೊರಗಡೆ ನನ್ ಕೆಪಾಸಿಟಿ ಏನಂತ ಗೊತ್ತಿಲ್ಲ, ಹೋಗ್ ಕೇಳು.
ಪಬ್ಬಲ್ಲಿ ಕೂತ್ಕೊಂಡು ಪೆಗ್ನೆ ಮಗ್ಗಲ್ ಹಾಕ ಹೊಡಿ ನಿನಗೆ ಇಷ್ಟಿರ್ಬೇಕಾದ್ರೆ ಪೆಟ್ಟಿ ಅಂಗಡಿಗೆ ಹೋಗಿ 90 ಚಾಯ್ಸ ಕಿತ್ತು ಒಂದೇ ಸಲಿ ಎತ್ಕೊಂಡು ಎರಡು ಕಳ್ಳಪುರಿ ಬಾಯಿ ಒಳಕ್ಕೆ ಎರ್ಚ್ಕೊಂಡು ಟವಲ ಒದ್ರಿ ಹೆಗಲವೇ ಕೆಸ್ಕ ಬರೋ ನನಗೆಷ್ಟ ಇರ್ಬೇಡ.
ಎಂದು ಎಷ್ಟೊಂದು ಅದು
ಇಷ್ಟೆಲ್ಲ ಮಾತಾಡ್ಬಿಟ್ಟಲ್ಲ, ನಾನ್ ಕೊಟ್ಟಿರೋ ದುಡ್ಡ ವಾಪಸ್ ಕೊಡಲೇ.
ಬೆಲೆ ಇಲ್ದೇ ಇರೋ ಕಡೆ ನನ್ ತಲೆನೂ ಹಾಕೋದಿಲ್ಲ, ತಕೊಳ್ಳಲ್ಲಿ.
ಕಮಾನ್.
ಏ, ಈ ಕಾಲದಲ್ಲಿ ದುಡ್ಡಿಲ್ದವ್ರೆ ಏನು ತಕೊಳಕ್ಕಾಗೋದಿಲ್ಲ.
ಹಾ, ಸುಳ್ಳು, ದುಡ್ಡಿಲ್ಲ ಅಂದ್ರೆ ಸಾಲ ತಕೋಬೋದು.
ದುಡ್ಡಿಲ್ದವರು ಸಾಲ ತಗೋಬೋದು ಪಾಯಿಂಟು.
ಟ್ರಿಪಲ್ ಎಕ್ಸ್.
ಈಗ ನಂಗೆ ಟೈಮ್ ಇಲ್ಲ, ಎಲೆಕ್ಷನ್ ಒಂದ್ ಮುಗಿಲಿ, ಆಮೇಲೆ ಎಲ್ಲದಕ್ಕೂ ನಾನು ಉತ್ತರ ಕೊಡ್ತೀನಿ.
ನೀನು ಮಾಡು ಎಲೆಕ್ಷನ್ ನನಗ್ ಗೊತ್ತಿಲ್ವಾ? ಮಕ್ಕಳಿಲ್ದೆ ನಾಮಕರಣ ಮಾಡೋಕ್ಕಾಗೋದಿಲ್ಲ, ಸುಳ್ಳು ಹೇಳ್ದೆ ರಾಜಕಾರಣ ಮಾಡೋಕ್ಕಾಗೋದಿಲ್ಲ. ಚುನಾವಣೆ ಪ್ರಚಾರ ಊರ್ಗೆಲ್ಲ ಗ್ರಾಚಾರ, ರೋಡ್ ತುಂಬಾ ಕ್ಯಾನ್ವಾಸು, ಓಟೆಲ್ಲ ಪರ್ಚೇಸು. 5 ವರ್ಷಕ್ಕೊಂದ್ಸಲಿ ಎಲೆಕ್ಷನ್, ಗೆದ್ದವನ್ಗೆ ಒಳ್ಳೆ collection, public silence, politician licence.
collection Licence
ದುಡ್ಡಿದ್ರೆ ಸರ್ಕಾರಿ ಚೇರು, ಇಲ್ಲ ಅಂದ್ರೆ ತರಕಾರಿ ಮಾರು. 80 90 ಬಂದ್ರೆ ಅತಂತ್ರ, ಸಮ್ಮಿಶ್ರ ಆದ್ರೆ ಕುತಂತ್ರ. ಜಾಗ ನೋಡ್ಕೊಂಡ್ ಸೀಟ್ ಹಾಕು, ಜಾತಿ ನೋಡ್ಕೊಂಡ್ ಓಟ್ ಹಾಕು. ಗೆದ್ದವನ್ಗೆ ಜೈ ಜೈ, ಸೋತವನ್ಗೆ ಬಾಯ್ ಬಾಯಿ. ಎಲೆಕ್ಷನ್ ಆಗು ಗಂಟ ನೀ ನಮ್ಮವನು, ನೀ ನಮ್ಮವನು, ಹೋಗ ನಿಮ್ಮ
ಎಲೆಕ್ಷನ್ ಆದ್ಮೇಲೆ
ನಿಮ್ಮ ಅವ್ವನ್ನ
ಅವ್ವನು.
ಟೈಮ್ ಬೇರೆ ಆಯ್ತು, ನನ್ನ ಹೊಟ್ಟೆ ನಾನು ಹಾಕಿಲ್ವಲ್ಲಪ್ಪ. ಬರ್ರಪ್ಪ, ಫಸ್ಟ್ ಓಟ್ ಹಾಕಮ್ಮ, ಬರ್ರಪ್ಪ ಬರ್ರೋ.
ಕರೆಂಟ್ ಹೊಂಟೋಯ್ತದ, ಮಸಾಲೆ ರುಬ್ಕನ.
ಅಯ್ಯೋ ಬೋಳಿ ಮಗನ, ಯಾವ
ಓಟುನ್ ಬೂತ್ ಎತ್ಕೊಂಡು ಬಸ್ ಐತದೆ, ಟೈಮ್ ಮುಗ್ದೋಯ್ತು.
ಅಯ್ಯಯ್ಯೋ, ನನ್ ತಲೆ ಮೇಲೆ ಚಪ್ಪಡಿ ಕಲ್ಲಿ ಆಡ್ಬಿಟ್ಟಲ್ಲಪ್ಪ, ನನ್ ಮನೆ ಹಾಳ್ ಮಾಡ್ಬಿಟ್ಟಲ್ಲ, ನನ್ ಓಟು ನಾನೇ ಹಾಕ್ದಂಗ್ ಮಾಡ್ಬಿಟ್ಟಲ್ಲಪ್ಪ.
ಅಯ್ಯಯ್ಯೋ.
ಆಗ್ಲೇ 5,000, ಈಗ 10,000ನ ಲಕ್ಷ ಕೊಟ್ರು ನಾನು ಓಟ್ ಹಾಕಲ್ಲ. ನಾನು ಓಟ್ ಹಾಕದೆ ನೊತೆ ಕೊಪ್ಪಲ್ ದೇವರಾಜ ನಿಮ್ಗೆ. ಅಣ್ಣ, 25 ವರ್ಷದಿಂದ ನಿನ್ಗೆ ಹಾಕ್ತಾ ಇದೀನಿ, ಇನ್ ಮುಂದಕ್ಕೂ ನಿನ್ಗೆ ಹಾಕ್ತೀನಿ.
ಬೋಳಿ ಮಗನೇ, ಆಗ್ಲೇ ಓಟ್ ಓಟ್ ಮುಗ್ದೋಗಿ ಓಟ್ ಭೂತ ಬಸ್ ಎತ್ಕ ಹೋಯ್ತಾ ಇದೆ. ನಿನ್ಗೆ ಓಟ್ ಹಾಕೋದು? ನಾನ್ ನಿಂತಿರೋದೇ ಮೊದಲನೇ ಸರಿ. 25 ವರ್ಷದಿಂದ ಏನ್ ನಿಮ್ಮ ಅಪ್ಪನ್ ಗೊತ್ತಿದ್ದೇನಲ್ಲ? ಹೌದಲ್ಲ?
25
ಅಣ್ಣ, ಇಲ್ಲ, ಇಲ್ಲ, ನಾನು ಒಬ್ನೇ ಓಟ್ ಹಾಕ್ಬಿಡ್ತೀನಿ.
ಅವ್ವಾ, ಅವ್ವಾ, ಓಲಿ ಬಿಲ್ ಗೇಟ್ಸ್ ಏನ್ ಹೇಳೋನೆ ಅಂತ ಗೊತ್ತಾ?
ಏನ್ ಹೇಳೋನೆ?
ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರು, ನಮ್ಮನೇಲಿ ಬಾಡನ್ ಸಾರು ಅಂತ ಹೇಳವನೆ.
ಮಂಡ್ಯದ
ಅವ್ನ್ ಮಾತ್ಗೂ ಬೆಲೆ ಇಲ್ವ ನನ್ನ.